ಜ್ವರಕ್ಕೆ ಆಂಟಿಬಯೋಟಿಕ್ ಅವು ಇವು ತಗೊಂಡಾಗ ನಮ್ಮ ಕರಳಿನೊಳಗಡೆ ಇರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳು, ಪ್ರೀಬಯೋಟಿಕ್, ಪ್ರೋಬಯೋಟಿಕ್ ಎಲ್ಲ ಹಾಳಾಗಿ ಹೋಗಿ ಪೋಷಕಾಂಶ ಸಿಗಲ್ಲ. ಪೋಷಕಾಂಶ ಸಿಗದಿದ್ರೆ ಬ್ಲಡ್ ಅಲ್ಲಿ ಟಾಕ್ಸಿಸಿಟಿ ಹೆಚ್ಚಿಗೆ ಹಲವಾರು ಕಾಯಿಲೆಗಳು, ಬಿ ಪಿ, ಶುಗರು, ಕ್ಯಾನ್ಸರ್ ಎಲ್ಲ ರೋಗಗಳು ಬರುತ್ತೆ. ಇದರಿಂದ ಪ್ರತಿ ತಾಸಿಗೆ ಒಂದು ನೂರ ಎಮ್ ಎಲ್ ಈ ಕಷಾಯವನ್ನು ಕುಡಿತಾ ಬನ್ನಿ. ಪದೇ ಪದೇ ಜ್ವರ, ಕೆಮ್ಮು, ನೆಗಡಿ ಇಂತಹ ಸಮಸ್ಯೆಗಳು ಬರೋದಿಲ್ಲ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಜ್ವರ, ಈ ಜ್ವರವನ್ನ ಮನೆಯಲ್ಲೇ ಹೇಗೆ ಸರಿ ಮಾಡ್ಕೊಳ್ಳೋದು? ಜ್ವರಕ್ಕೆ ಆಂಟಿಬಯೋಟಿಕ್ ಅವು ಇವು ತಗೊಂಡಾಗ ನಮ್ಮ ಕರಳಿನೊಳಗಡೆ ಇರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳು, ಪ್ರೀಬಯೋಟಿಕ್, ಪ್ರೋಬಯೋಟಿಕ್ ಎಲ್ಲ ಹಾಳಾಗಿ ಹೋಗಿ ಅದರಿಂದಾಗಿ ನಮಗೆ ಬೇಕಾಗುವ ಎಲ್ಲ ಪೋಷಕ ಸತ್ವಗಳ ಕೊರತೆ ಉಂಟಾಗುತ್ತೆ. ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ ನಾವು ತಿಂದಿರುವ ಆಹಾರವನ್ನು ಪೋಷಕಾಂಶವಾಗಿ ಕನ್ವರ್ಟ್ ಮಾಡಿ ನಮ್ಮ ಶರೀರಕ್ಕೆ ಒದಗಿಸೋದು, ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿಯನ್ನ ನಮ್ಮ ಶರೀರಕ್ಕೆ ತುಂಬೋದು. ಅದಕ್ಕೆ ಜ್ವರ, ನೆಗಡಿ, ಕೆಮ್ಮು ಇಂಥದಕ್ಕೆಲ್ಲ ಆಂಟಿಬಯೋಟಿಕ್ ತಗೊಂಡು ಅವನ್ನೆಲ್ಲ ಹಾಳು ಮಾಡ್ಕೊಂಡು ಅದರಿಂದ ಅವು ಹಾಳಾದವು ಅಂತ ಹೇಳಿದ್ರೆ ಪೋಷಕಾಂಶ ಸಿಗಲ್ಲ. ಪೋಷಕಾಂಶ ಸಿಗದಿದ್ರೆ ಬ್ಲಡ್ ಅಲ್ಲಿ ಟಾಕ್ಸಿಸಿಟಿ ಹೆಚ್ಚಿಗೆ ಹಲವಾರು ಕಾಯಿಲೆಗಳು, ಬಿ ಪಿ, ಶುಗರು, ಕ್ಯಾನ್ಸರ್ ಎಲ್ಲ ರೋಗಗಳು ಬರುತ್ತೆ ಇದರಿಂದ. ಅದಕ್ಕೆ ಜ್ವರ ಬಂದಾಗ ಅಂತ ಸಮಸ್ಯೆಯನ್ನು ಮನೆಯಲ್ಲೇ ಸರಿ ಮಾಡ್ಕೊಳ್ಳೋದು ಹೇಗೆ? ಆದ್ಮೇಲೆ ಒಂದು ಹಿಡಿ ಬೇವಿನ ಸೊಪ್ಪು, ಎರಡು ಚಮಚ ಅರಿಶಿನ, ಎರಡು ಚಮಚ ಧನಿಯಾ, ಎರಡು ಚಮಚ ಸೋಂಪು ಕಾಳು, ಇವೆಲ್ಲವನ್ನು ನಾಲ್ಕು ಲೀಟರ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಒಂದು ಲೀಟರ್ಗೆ ಕರಗಬೇಕು. ಅದನ್ನು ಶೋಧಿಸಿ ಬೆಳಗ್ಗೆ ಆರು ಗಂಟೆಯಿಂದ ಶುರು ಮಾಡಿ ಆ ನೂರು ನೂರು ಎಮ್ ಎಲ್ ಪ್ರತಿ ತಾಸಿಗೆ ಒಂದು ನೂರು ಎಮ್ ಎಲ್ ಈ ಕಷಾಯವನ್ನು ಕುಡಿತಾ ಬನ್ನಿ. ಅಂದ್ರೆ ಇದು ಒಂದು ಲೀಟರ್ ಆಗ್ಬೇಕಂದ್ರೆ ಒಂದು ಹತ್ತು ತಾಸು. ಬೆಳಗ್ಗೆ ಆರು ಗಂಟೆಯಿಂದ ಶುರು ಮಾಡಿದ್ರೆ ಆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು ಗಂಟೆಗೆ ಮುಗೀತದೆ. ನಾಲ್ಕು ಗಂಟೆ ಅಷ್ಟರಲ್ಲಿ ನಿಮ್ಮ ಜ್ವರ ಎಲ್ಲ ಕಡಿಮೆ ಆಗಿ ಮೈಯೆಲ್ಲ ಬೆವರು ಬಂದು ಮೈಯೆಲ್ಲ ಹಗುರ ಆಗಿರುತ್ತೆ. ಅವತ್ತೊಂದ್ ದಿವಸ ಏನೂ ಸೇವನೆ ಮಾಡಬೇಡಿ, ಕಷಾಯ ಕುಡೀರಿ, ಬಾಯಾರಿಕೆ ಆದ್ರೆ ನೀರು ಕುಡೀರಿ, ತುಂಬಾ ಸುಸ್ತಾದ್ರೆ ಸ್ವಲ್ಪ ಎಳ್ನೀರ್ ಕುಡಿಬೋದು. ಎಳ್ನೀರ್ನ ಎಷ್ಟು ಬೇಕಷ್ಟು ಕುಡಿಬೋದು. ಅದರಿಂದ ಎನರ್ಜಿ ಬರ್ತದೆ, ಟಾಕ್ಸಿಸಿಟಿ ಎಲ್ಲ ಕಮ್ಮಿ ಆಗುತ್ತೆ, ಜ್ವರ ಪರಿಪೂರ್ಣವಾಗಿ ಗುಣ ಆಗುತ್ತೆ. ಒಳಗಡೆ ಜ್ವರ ಬರ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಭೂತ ಮತ್ತು ಪಿಶಾಚಿಗಳು. ಭೂತ ಮತ್ತು ಪಿಶಾಚಿ ಅಂದ್ರೆ ಏನು, ಗುರುಗಳು ಮೂಢನಂಬಿಕೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅನ್ಬೇಡಿ. ನಮ್ಮ ಆಯುರ್ವೇದದಲ್ಲಿ ಭೂತ ಪಿಶಾಚಿ ಅಂದ್ರೆ ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಪೆಥೋ ಪೆಥೋಜೆನಿಸಸ್ಗೆ ಭೂತ ಪಿಶಾಚಿ ಅಂತ ಕರೆದಿದ್ದಾರೆ. ಅವಾಗ ಹಿಂದೆ ಎಲ್ಲ ಮೈಕ್ರೋಸ್ಕೋಪ್ ಅದು ಎಲ್ಲ ಇರ್ಲಿಲ್ಲ ಚೆಕ್ ಮಾಡ್ಲಿಕ್ಕೆ. ಅವಾಗ ನಾಡಿಯಲ್ಲೇನೆ ಆ ಒಂದು ಅಂಶಗಳನ್ನ ಕಂಡು ಹಿಡಿತಿದ್ರು. ನಾಡಿ ಪರೀಕ್ಷೆಯಲ್ಲಿ ನಾಲಿಗೆಯನ್ನ ನೋಡಿ ಏನಂತ ಹೇಳಿದ್ರೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ಆಯುರ್ವೇದದಲ್ಲಿ ಹಲವಾರು ವಿಧದ ಪರೀಕ್ಷೆಗಳು ಬರ್ತವೆ. ದರ್ಶನ, ಪರ್ಶ್ ಸ್ಪರ್ಶನ, ಪ್ರಶ್ನೆ ಅಂತೇಳಿ ತ್ರಿವಿಧ ಪರೀಕ್ಷೆಗಳು, ಮತ್ತೆ ಆ ದೋ ಏನಂತ ಹೇಳಿದ್ರೆ ದೋಷಂ ದೋಷಂ ಬಲಂ ಕಾಲಂ ವಯಂ ಸಾತ್ಮೆ, ಹಿಂಗೆಲ್ಲ ಹಲವು ದಶವಿಧ ಪರೀಕ್ಷೆಗಳು ಬರ್ತವೆ. ಅದವೆಲ್ಲ ಅದೆಲ್ಲವನ್ನು ಮಾಡಿ ಅಲ್ಲೇನ್ ಸಮಸ್ಯೆಗಳಿದಾವೆ ಅಂತ ಹೇಳಿ ಕಂಡು ಹಿಡಿದಾಗ ಕೆಲವು ಸಂದರ್ಭದಲ್ಲಿ ಈ ಕ್ರಿಮಿಜ ಮತ್ತು ವೈರಸ್ಗಳ ರೋಗವನ್ನ ಭೂತ ಪಿಶಾಚಿ ಅಂತ ಹೇಳಿ ಆಯುರ್ವೇದದಲ್ಲಿ ಕರೆದಿರೋದುಂಟು. ಭೂತ ಪಿಶಾಚಿ ಅಂದ್ರೆ ಈ ಕರೋನಾ ವೈರಸ್ ಇತ್ತಲ್ಲ, ಅದೊಂದು ಕಣ್ಣಿಗೆ ಕಾಣದಿರ್ತಕ್ಕಂಥ ಪ್ಯಾಥೋಜೆನೆಸಿಸ್, ಅಂತವುಗಳನ್ನ ಭೂತ ಪಿಶಾಚಿ ಅಂತ ಆಯುರ್ವೇದದಲ್ಲಿ ಕರೀತಾರೆ. ಇಂಥವೆಲ್ಲ ಕಣ್ಣಿಗೆ ಕಾಣದಿರ್ತಕ್ಕಂಥ ವೈರಾಣುಗಳನ್ನ ನಾಶಪಡಿಸ್ತಕ್ಕಂಥ ಶಕ್ತಿ ಈ ಒಂದು ಬೇವಿನ ಸೊಪ್ಪಿಗಿದೆ, ಅರ್ಶಿನಕ್ಕಿದೆ. ಅದಕ್ಕೆ ಇವೆಲ್ಲ anti bacterial, anti fungal, anti microbial, anti viral drugs ಆಗಿ ಕೆಲಸ ಮಾಡ್ತವೆ. ಶರೀರ ಶುದ್ಧ ಆಗುತ್ತೆ. ಅದ್ಭುತವಾಗಿ ನಮ್ಮ ಶರೀರದಲ್ಲಿ ಈ ಒಂದು ರೋಗ ಪ್ರತಿರೋಧಕ ಪ್ರತಿರೋಧಕ ಶಕ್ತಿ ಜಾಗೃತವಾಗಿ ಈ ಕಷಾಯಗಳನ್ನ ಕುಡಿದ್ರಿಂದ ಮತ್ತೆ ನಮಗೆ ಪದೇ ಪದೇ ಜ್ವರ, ಕೆಮ್ಮು, ನೆಗಡಿ ಅಂತ ಸಮಸ್ಯೆಗಳು ಬರೋದಿಲ್ಲ. ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ನಾವೇ ಖುದ್ದಾಗಿ ಅಲ್ಲಿ ನೂರು ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕಲಿಕ್ಕೆ ಬಿ ಪಿ, ಶುಗರ್, ಥೈರಾಯ್ಡ್ ಇವನ್ನು ಮನೆಯಲ್ಲಿ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ, ಇನ್ನೂ ಹಲವಾರು ರೋಗಗಳಿಗೆ ಮನೆ ಮತ್ತು ಯೋಗಗಳಿಂದ ಹೇಗೆ ಪರಿಹಾರ ಕಂಡುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಆ ಒಂದು ಶಿಬಿರಕ್ಕೆ ತಾವು ಕುಟುಂಬ ಸಮೇತರಾಗಿ ಭಾಗವಹಿಸಿ ಅದರ ಪ್ರಯೋಜನ ಪಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ.